Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತೊಂದು ವಿಶೇಷವಾಗಿ ಹುಣ್ಣಿಮೆಯ ದಿವಸದಿಂದ ಪ್ರಾರಂಭ ಮಾಡಿ ಐದು ಶುಕ್ರವಾರಗಳು ಅಥವಾ ಎಂಟು ಶುಕ್ರವಾರಗಳು, ಇಪ್ಪತ್ತೊಂದು ಶುಕ್ರವಾರಗಳು ಈ ಒಂದು ಪೂಜೆ. ಇದು ಯಾವ ರೀತಿ ಪೂಜೆ ಅಂತಂದ್ರೆ ಧನಾಕರ್ಷಣೆಯ ದೀಪ ಪೂಜೆ ಅಂತೇಳಿ ತುಂಬಾನೇ ವಿಶೇಷವಾದ ಪೂಜೆ. ಇದರಲ್ಲಿ ಒಂದು ಮಂತ್ರ ಕೂಡ ಇದೆ. ಆ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಎಲ್ಲಾ ರೀತಿಯ ಒಂದು ಶಕ್ತಿಗಳು ಅಂತ ಹೇಳ್ಬೋದು. ಅಂತ ಅಂದ್ರೆ ನಿಮ್ಗೆ ಏನೇ ಒಂದು ನೆಗೆಟಿವ್ ಎನರ್ಜಿ ಇದ್ರೆ ಅದು ಕೂಡ ಹೋಗ್ತದೆ. ಆಮೇಲೆ ನಿಮ್ಗೆ ಒಂದು ದೈವ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೇನೆ ನಿಮ್ಗೆ ಪುತ್ರ ಸಂತಾನ ಆಗಿರ್ಬೋದು ಅಥವಾ ನಿಮ್ಗೆ ಒಂದು ಸಂಪತ್ತಾಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಕೂಡ ನಿಮ್ಗೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯ ಫಲ ಕೊಡುವಂತ ಇದೊಂದು ಪೂಜೆ. ವಿಶೇಷವಾಗಿ ಇದು ಯೂಟ್ಯೂಬ್ನಲ್ಲಿ ನಾನೇ ನಿಮಗೆ ಫಸ್ಟ್ ತಿಳಿಸ್ಕೊಡ್ತಾ ಇರೋಂಥದ್ದು. ಯಾಕಂದ್ರೆ ನಾನು ತುಂಬಾ ವಿಶೇಷವಾಗಿ ಒಬ್ಬರ ಹತ್ರ ತಿಳ್ಕೊಂಡು ನಿಮ್ಗೆ ತಿಳಿಸ್ತಾ ಇದ್ದೇನೆ. ನೋಡಿ, ಈ ಪೂಜೆ ಮಾಡ್ಬೇಕು ಅಂತಂದ್ರೆ ನಮಗೆ ಒಂದು ದೀಪ ಬೇಕು. ಒಂದು ದೀಪ ಅಂತಂದ್ರೆ ಐದು ಮುಖ ಇರುವಂತ ದೀಪ ಬೇಕು. ಜೊತೆಲಿ ಸ್ವಲ್ಪ ದೊಡ್ಡದಾಗಿರುವಂಥ ತೆಗೆದುಕೊಳ್ಳಿ. ಅಂದ್ರೆ ಎಣ್ಣೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಇಡಿಸೋ ರೀತಿಯಲ್ಲಿ ಸ್ವಲ್ಪ ಎತ್ತರ ಇರುವಂತ ದೀಪವನ್ನು ತೆಗೆದುಕೊಳ್ಳಿ. ಈಗ ನಾನು ತಿಳಿಸ್ಕೊಡ್ತಾ ಇದ್ದಿಲ್ಲ, ಇಷ್ಟರ ಮಟ್ಟಿಗಿದ್ರೆ ಸಾಕು. ಆದ್ರೆ ಎಣ್ಣೆ ಮಾತ್ರ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಇರಬೇಕಾಗುತ್ತದೆ. ಹಾಗೇನೇ ಅದಕ್ಕೆ ನಮಗೆ ಅರ್ಚನೆಗೆ ಏನೆಲ್ಲ ವಸ್ತುಗಳು ಬೇಕು ಅಂತಂದ್ರೆ ಫೈವ್ ರುಪೀಸ್ ಕಾಯಿನ್ ತೆಗೆದುಕೊಳ್ಳಿ, ನೂರ ಎಂಟು ಕಾಯಿನ್ ತೆಗೆದುಕೋಬಹುದು. ಇಲ್ಲಾಂದ್ರೆ ನಿಮ್ಮಲ್ಲಿ ಬಳೆ ಇತ್ತು ಅಂದ್ರೆ ಬಳೆಗಳನ್ನೇ ನೂರ ಎಂಟು ತೆಗೆದುಕೊಳ್ಳಿ. ಇದರ ಜೊತೆಯಲ್ಲಿ ಅಕ್ಷತೆ ಮತ್ತೆ ಬಿಳಿ ಹೂವು ಇಷ್ಟನ್ನು ನೀವು ಒಂದು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಈಗ ನೀವು ಪೂಜೆ ಮಾಡುವಂತ ಸಮಯದಲ್ಲಿ ನಿಮ್ಮ ಬಳಿ ಯಾವುದೇ ಒಂದು ವಸ್ತು ಇದ್ರೂ ಪರವಾಗಿಲ್ಲ. ಅಂದ್ರೆ ಬಳೆಗಳಾಗಿರ್ಬೋದು, ಕವಡೆ ಆಗಿರ್ಬೋದು, ಫೈವ್ ರುಪೀಸ್ ಕಾಯಿನ್ ಆಗಿರ್ಬೋದು, ಈ ರೀತಿಯಾಗಿ ಯಾವುದೂ ಇಲ್ಲ ಅಂತಂದ್ರೆ ಪರವಾಗಿಲ್ಲ. ನೀವು ಫೈವ್ ರುಪೀಸ್ ಕಾಯಿನ್ ಸಾಮಾನು ಇಟ್ಕೊಂಡಿದ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ಇದು ಧನಾಕರ್ಷಣೆ ಪೂಜೆ ಆಗಿರೋದ್ರಿಂದ ಇದಕ್ಕೆ ನೀವು ಆದಷ್ಟು ಕಾಯಿನನ್ನೇ ನೀವು ಜೋಡಣೆ ಮಾಡಿಕೊಳ್ಳಿ. ಅದು ಒಂದು ಪಕ್ಷ ನಿಮಗೆ ಸಿಗದೆ ಹೋದ್ರೆ ಮಾತ್ರ ನೀವು ಒಂದು ಅಕ್ಷತೆ ಮತ್ತೆ ಬಿಳಿ ಹೂವಿಂದ ಅರ್ಚನೆ ಮಾಡ್ಬೋದು. ಆದ್ರೆ ನಾನು ವೈಯಕ್ತಿಕವಾಗಿ ಸಲಹೆ ಕೊಡೋದು ಏನಪ್ಪಾ ಅಂತಂದ್ರೆ ನೀವು ಆದಷ್ಟು ನೂರ ಎಂಟು ಫೈವ್ ರುಪೀಸ್ ಕಾಯಿನ್ ಅನ್ನು ಜೋಡಣೆ ಮಾಡಿಕೊಳ್ಳುವುದು ಒಳ್ಳೆಯದು. ಇಲ್ಲಾಂದ್ರೆ ಕುಬೇರ ನಾಣ್ಯಗಳಿತ್ತು ಅಂತಂದ್ರೆ ಅದು ಇನ್ನೂ ಒಳ್ಳೆಯದು, ಅದನ್ನು ಕೂಡ ನೀವು ಸಿದ್ಧತೆ ಮಾಡ್ಕೋಬಹುದು. ನಂತರದಲ್ಲಿ ನೋಡಿ, ಒಂದು ಬಾಳೆ ಎಲೆ ತೆಗೆದುಕೋಬೇಕಾಗುತ್ತದೆ. ಬಾಳೆ ಎಲೆ ಇಲ್ಲ ಅಂತಂದ್ರೆ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ. ಆದ್ರೆ ಇದು ದೀಪ ದೀಪ ಪೂಜೆ ಆಗಿರೋದ್ರಿಂದ ವಿಶೇಷವಾಗಿರ್ಲಿ ಅಂತೇಳಿ ನಾನೊಂದು ಬ್ಲೌಸ್ ಪೀಸಿಂದ ಒಂದು ಸೀರೆಯ ರೀತಿಯಲ್ಲಿ ಉಡಿಸಿ ಒಂದ್ ಸ್ವಲ್ಪ ಅಲಂಕಾರ ಮಾಡಿದ್ದೇನೆ. ಇವೆಲ್ಲವನ್ನೂ ಕೂಡ ಇದು ಆಪ್ಷನಲ್, ಇದು ಇದು ಹೀಗೆ ಮಾಡ್ಬೇಕು ಆ ರೀತಿ ಏನಿಲ್ಲ. ಜಸ್ಟ್ ನಾವು ದೀಪ ಪೂಜೆ ಅಂದ್ರೆ ದೀಪಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ದೀಪಕ್ಕೆ ಎಣ್ಣೆ ಹಾಕಿ ಪೂಜೆ ಮಾಡುವಂಥದ್ದು. ಆದ್ರೆ ನಾನು ಇದು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ, ಧನಾಕರ್ಷಣೆ ಪೂಜೆ ಆಗಿರೋದ್ರಿಂದ ನಾನು ಈ ರೀತಿಯಾಗಿ ಸ್ವಲ್ಪ ಒಂದು ವಿಭಿನ್ನವಾಗಿ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೇನೆ ಇದು ನಾವು ಮೊದಲು ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕೋಬೇಕು. ಇದು ನಿಮ್ಗೆ ಹಾಕಿರುವಂತದ್ದು ತುಂಬಾ ಬಾರಿ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಈ ಒಂದು ರಂಗೋಲಿಯನ್ನು ಹಾಕಿಕೊಂಡು ಅದರ ಮಧ್ಯದಲ್ಲಿ ನಾವು ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರಿಬೇಕಾಗುತ್ತದೆ. ಹಾಗೆ ಮತ್ತೊಂದು ಮಾಹಿತಿ, ಇದು ನಿಮ್ಮ ಮನೆ ದೇವರ ಮನೆಯಲ್ಲಿ ಇದು ನಿಮಗೆ ಮಾಡೋದು ಕಷ್ಟ ಆಗುತ್ತೆ ಅನ್ನೋದಾದ್ರೆ ನೀವು ಬೇರೆ ಒಂದು ಸ್ಥಳದಲ್ಲಿ ಅಂದ್ರೆ ಉತ್ತರ ದಿಕ್ಕಿನಲ್ಲಿ ಅಮ್ಮನವ್ರನ್ನ ಅಂದ್ರೆ ದೀಪವನ್ನು ನೀವು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಇದನ್ನು ನೀವು ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಎಲ್ಲಿ ಬೇಕಂದ್ರೆ ಆಗಲ್ಲ.
ಒಂದು ದೇವರ ಮನೆ ಬಿಟ್ಟರೆ ನಿಮ್ಮ ಒಂದು ಲಿವಿಂಗ್ ರೂಮ್ ಆಗಿರ್ಬೋದು ಅಥವಾ ಒಂದು ಪ್ರತ್ಯೇಕವಾದ ಒಂದು ರೂಮ್ ಇತ್ತು ಅಂದ್ರೆ ರೂಮ್ನಲ್ಲೂ ಕೂಡ ನೀವು ಈ ಒಂದು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ಈ ಪೂಜೆ ಮಾಡುವಂತ ಸಮಯದಲ್ಲಿ ನೀವು ಒಬ್ಬರೇ ಮಾಡಬೇಕು ಆ ರೀತಿ ಏನಿಲ್ಲ. ಬೇಕಾದ್ರೆ ನೀವು ನಿಮ್ಮ ಕುಟುಂಬದವ್ರನ್ನ ಕರ್ಕೊಳ್ಳಿ ಅಥವಾ ನಿಮ್ಮ ಒಂದು ನೈಬರ್ಸ್ ಆಗಿರ್ಬೋದು, ಎಲ್ಲರೂ ಸೇರಿ ಆ ಒಂದು ಮಂತ್ರವನ್ನು ಸ್ವಲ್ಪ ಜೋರು ಧ್ವನಿಯಲ್ಲಿ ಹೇಳ್ಕೊಂಡು ನೀವು ಈ ಒಂದು ದೀಪಕ್ಕೆ ಒಂದು ಅರ್ಚನೆ ಮಾಡೋದ್ರಿಂದ ನಿಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತದೆ. ಯಾರು ಇಲ್ಲಾಂದ್ರೆ ನೀವು ಒಬ್ಬರೇ ಮಾಡ್ಕೊಳ್ಳಿ. ಒಂದು ಪಕ್ಷದಲ್ಲಿ ನಿಮ್ಗೆ ಎಲ್ಲರನ್ನೂ ಸೇರಿಸಿ ನಾವು ಮಾಡ್ಬೇಕು ಅಂತ ನಿಮ್ಗೆ ಇಷ್ಟ ಇತ್ತು ಅಂತಂದ್ರೆ ನೀವು ಈ ರೀತಿಯಾಗಿ ಮಾಡ್ಕೋಬಹುದು. ಹಾಗೆ ತಟ್ಟೆ ಒಳಗೆ ನಾನು ಅಕ್ಕಿಯನ್ನು ಹಾಕಿದ್ದೇನೆ. ಅಕ್ಕಿ ಕೂಡ ಆಪ್ಷನಲ್ ಅದು, ಯಾಕೆಂತಂದ್ರೆ ಎಣ್ಣೆ ಸೋರ್ತಾ ಇರುತ್ತೆ ದೀಪದಿಂದ ಒಂದು ಪಕ್ಷದಲ್ಲಿ, ಹಾಗಾಗಿ ಅಕ್ಕಿ ಏನು ಬೇಡ. ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದಂತ ಅಷ್ಟೇನೆ. ಅಥವಾ ನೀವು ಅಕ್ಕಿಯನ್ನು ಹಾಕಿ ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಪ್ಲೇಟಿನ ಮೇಲೆ ನೀವು ಒಂದು ದೀಪವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಒಂದು ಪೂಜೆಯನ್ನು ಮಾಡ್ಕೋಬಹುದು. ಹಾಗೇನೆ ಎರಡು ವಿಳೆದೆಲೆ ಇಡೋದನ್ನ ಮರಿಬೇಡಿ. ತಟ್ಟೆಯ ಮೇಲೆ ಎರಡು ವಿಳೆದೆಲೆ ಇಡಿ, ಅದ್ರ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆ ಬರೀರಿ. ಇಲ್ಲ ಅಂತಂದ್ರೆ ಶ್ರೀಮ್ ಅಂತೇಳಿ ಅಮ್ಮನವರೊಂದು ಬೀಜಾಕ್ಷರ ಮಂತ್ರವನ್ನು ಬರೆದು ಅದರ ಮೇಲೆ ನಾವು ದೀಪವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಈ ದೀಪವನ್ನೇ ನೀವು ಲಕ್ಷ್ಮಿ ಅಂತ ಹೇಳಿ ನೀವು ಆಹ್ವಾನ ಮಾಡ್ಕೋಬೇಕಾಗುತ್ತದೆ. ಹಾಗೇನೆ ನಿಮ್ಗೆ ಈಗಾಗಲೇ ಹೇಳಿದಾಗೆ ಐದು ಮುಖಗಳು ಇರುವಂತ ದೀಪವನ್ನು ನೀವು ತೆಗೆದುಕೋಬೇಕು. ಹಾಗೇನೆ ಎರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನೀವು ದೀಪಕ್ಕೆ ಬತ್ತಿಯನ್ನು ಹಾಕ್ಬೇಕಾಗುತ್ತದೆ. ನೋಡಿ, ನಾನು ಹಾಕ್ತಾ ಇದ್ದೀನಲ್ಲ, ಇದಕ್ಕೆ ತುಪ್ಪವನ್ನು ಹಾಕ್ಬೇಕು, ಆ ಥರ ಏನಿಲ್ಲ. ನೀವು ದೀಪಕ್ಕೆ ಹಾಕುವಂತ ಎಣ್ಣೆಯ ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಶ್ರೀಗಂಧದ ಎಣ್ಣೆಯನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಶ್ರೀಗಂಧದ ಎಣ್ಣೆ ಇಲ್ಲ ಅಂತಂದ್ರೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಸ್ವಲ್ಪ ಮಟ್ಟಿಗೆ ಆ ಒಂದು ಎಣ್ಣೆಯಲ್ಲಿ ಹಾಕಿಕೊಳ್ಳಿ, ಇಷ್ಟೇ ಸಾಕು. ಆಮೇಲೆ ಇನ್ನ ಪ್ರಸಾದ ಅಂತ ಬಂದಾಗ ಏನಾದ್ರೂ ಒಂದು ವಿಶೇಷವಾಗಿ ಪ್ರಸಾದ ನೀವು ಮಾಡ್ಲೇಬೇಕಾಗುತ್ತದೆ. ಈಗ ಹುಣ್ಣಿಮೆ ದಿವಸದಿಂದ ಪ್ರಾರಂಭ ಮಾಡಿ, ಮಂಗಳವಾರದಿಂದ ಪ್ರಾರಂಭ ಮಾಡಿ ಇದನ್ನ ಸಂಜೆಯ ಸಮಯ ಮಾಡಿದರೆ ತುಂಬಾ ಒಳ್ಳೆಯದು. ನೀವು ಬೆಳಗ್ಗೆ ಮಾಡ್ತೀರಿ ಅಂದ್ರೆ ಬೆಳಗ್ಗೆನೂ ಮಾಡ್ಕೋಬಹುದು, ಇಲ್ಲಾಂದ್ರೆ ಸಂಜೆಯ ಸಮಯದಲ್ಲಿ ಆರು ಗಂಟೆ ನಂತರದಲ್ಲಿ ನೀವು ಎಲ್ಲರನ್ನೂ ಸೇರ್ಕೊಂಡು ನೀವು ಈ ಒಂದು ಪೂಜೆ ಮಾಡುವುದು ತುಂಬಾ ವಿಶೇಷವಾಗಿರುತ್ತದೆ. ಹಾಗೇನೆ ಇದನ್ನ ನೀವು ಈ ಹುಣ್ಣಿಮೆಯಿಂದ ಪ್ರಾರಂಭ ಮಾಡಿ ಶುಕ್ರವಾರ, ಪ್ರತಿ ಶುಕ್ರವಾರ ಶುಕ್ರವಾರ ನಿಮ್ಗೆ ಒಳ್ಳೇದಾಯ್ತು ಅಂತಂದ್ರೆ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇಲ್ಲಾಂದ್ರೆ ನೀವು ಮೊದಲು ಒಂದು ಇಷ್ಟು ಸಂಕಲ್ಪ ಮಾಡ್ಕೊಳ್ಳಿ, ಐದು ವಾರ ಮಾಡ್ತೀನಿ ಅಥವಾ ಎಂಟು ವಾರಗಳು ಮಾಡ್ತೀನಿ, ಇಪ್ಪತ್ತೊಂದು ವಾರಗಳು ಮಾಡ್ತೀನಿ ಅಂತ ಒಂದು ಸಂಕಲ್ಪ ಮಾಡ್ಕೊಂಡು ಇದನ್ನ ಪ್ರಾರಂಭ ಮಾಡಿ. ನಿಮ್ಗೆ ಇದರಿಂದ ತುಂಬಾ ಒಂದು ಒಳ್ಳೆಯ ಫಲ ಸಿಕ್ತು ಅಂದ್ರೆ ನೀವು ಇದನ್ನ ಮುಂದುವರ್ಸ್ಕೊಂಡು ಸಹ ಹೋಗ್ಬೋದು. ನೋಡಿ, ನಾನು ಇಷ್ಟು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ತಾಂಬೂಲ ಅಂತೇಳಿ ಎಲೆ, ಅಡಿಕೆ, ಬಾಳೆಹಣ್ಣು ಒಂದು ದಕ್ಷಿಣೆ ಅಂತ ಇಡಬೇಕಾಗುತ್ತದೆ. ಹಾಗೆ ಇದು ಧನಾಕರ್ಷಣೆ ಪೂಜೆ ಆಗಿರೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಜ್ಯುವೆಲರಿ ಏನಿರುತ್ತೋ ಅದು ಒಂದು ಸರನೇ ಆಗಿರ್ಬೋದು ಅಥವಾ ಒಂದು ಬೆಳ್ಳಿ ಕಾಯಿನೇ ಆಗಿರ್ಬೋದು, ಅದನ್ನ ನೀವು ದೂ ಒಂದು ದೀಪದ ಮುಂದೆ ಇಟ್ಟು ನೀವು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ದೀಪಕ್ಕೆ ನಾನು ಎಣ್ಣೆ ಹಾಕಿ ಹಾಗೆ ಆ ಎರಡೂ ಸೈಡಲ್ಲೂ ಎರಡು ದೀಪವನ್ನು ಹಚ್ಚಿಟ್ಟಿದ್ದೇನೆ. ಪ್ರಸಾದ ಅಂತ ಬಂದಾಗ ನಾನು ಇವತ್ತು ಪಂಚಕಜ್ಜಾಯ ಮತ್ತೆ ಹಾಲನ್ನು ಒಂದು ತಾಂಬೂಲವನ್ನು ಇಟ್ಟಿದ್ದೇನೆ. ಅವತ್ತಿನ ದಿವಸ ನೀವು ಹೆಸರುಬೇಳೆ ಕೋಸಂಬರಿ ಅಥವಾ ಪಾಯಸ, ಸಕ್ಕರೆ ಪೊಂಗಲು, ಹೆಸರುಬೇಳೆ ಪಾಯಸ, ಅಮ್ಮನವ್ರಿಗೆ ಈ ತರ ಪ್ರಿಯವಾದದ್ದನ್ನೆಲ್ಲವನ್ನು ನೀವು ಪ್ರಸಾದ ಅಂತ ಹೇಳಿ ಇಟ್ಟು ಅವತ್ತಿನ ದಿವಸ ನೀವು ಪೂಜೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಕೆಂಪಾರತಿಯನ್ನು ಕೂಡ ನೀವು ಸಿದ್ಧತೆ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತದೆ. ನಾವು ಮೊದಲು ದೀಪವನ್ನು ಹಚ್ಚಿ ನಂತರದಲ್ಲಿ ದೀಪವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಆ ನಂತರದಲ್ಲಿ ನಿಮ್ಮ ಒಂದು ಸಂಕಲ್ಪ ಏನಿದೆಯೋ ಅದನ್ನು ನಿಮ್ಮ ಒಂದು ಸಂಕಲ್ಪವನ್ನು ಕೇಳಿಕೊಂಡು ನೀವು ಅರ್ಚನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಅರ್ಚನೆಯಲ್ಲಿ ಈ ಮಂತ್ರಗಳು ಈ ರೀತಿ ಇರುತ್ತೆ. ಇದು ಒಂದು ಸ್ವಲ್ಪ ಕಷ್ಟ ಇದೆ, ಇದನ್ನ ನೀವು ನೂರ ಎಂಟು ಬಾರಿ ಹೇಳ್ಕೋಬೇಕಾಗುತ್ತದೆ.
ಈ ಮಂತ್ರವು ಒಂಬತ್ತು ಲೈನ್ಗಳು ಬರುತ್ತೆ. ಹಾಗೇನೆ ಸ್ಪಷ್ಟವಾಗಿ ಹೇಳ್ಬೇಕು, ತಪ್ಪಾಗಿ ಉಚ್ಚಾರಣೆ ಮಾಡಬಾರ್ದು. ಹರಿ ಓಂ ಶ್ರೀಯುಂ ಹೈಂ ಕ್ಲೀಂ ಸರ್ವಂ ಚಂದ್ರಂ ಲಕ್ಷ್ಮಿಯೇ ನಮಃ ಅಂತೇಳಿ ಪ್ರಾರಂಭವಾಗಿ ಎಂಗಳ್ ಕುಟುಂಬ ವಶಮಾಗ ವಶ್ಯ ವಶ್ಯ ಓಂ ಸ್ವಾಹ ಅಂತ ಇದೆ. ಅಲ್ಲಿವರೆಗೂ ನೀವು ಒಂದು ಅಕ್ಷರನೂ ತಪ್ಪಿಲ್ಲದೇ ನೀವು ಹೇಳಿಕೊಂಡು ನೂರ ಎಂಟು ಬಾರಿ ಹೇಳ್ಕೋಬೇಕು. ಹೇಳಿಕೊಂಡು ಇದನ್ನ ಒಂದು ಅರ್ಚನೆ ಮಾಡಬೇಕಾಗುತ್ತದೆ. ಅರ್ಚನೆಯಲ್ಲಿ ಇಂಥದೇ ವಸ್ತುಗಳು ಅಂತಲ್ಲ, ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ. ಆ ಒಂದು ವಸ್ತುಗಳ ಜೊತೆಯಲ್ಲಿ ಒಂದು ಅಕ್ಷತೆ ಮತ್ತೆ ಹೂವು, ಒಂದೊಂದು ಮಂತ್ರಕ್ಕೂ ಕೂಡ ಒಂದು ಕಾಯಿನ್ ಅಂತಂದ್ರೆ ಒಂದು ಕಾಯಿನು ಮತ್ತೆ ಅಕ್ಷತೆ, ಒಂದು ಬಿಳಿ ಹೂ ತೆಗೆದುಕೊಳ್ಳಿ. ಆದಷ್ಟು ಮಲ್ಲಿಗೆ ಹೂ ತೆಗೆದುಕೊಳ್ಳಿ, ತುಂಬಾ ಒಳ್ಳೆಯದು. ಒಂದು ಮಲ್ಲಿಗೆ ಹೂ, ಅಕ್ಷತೆ, ಒಂದು ಕಾಯಿನ್ ಇಡ್ತಾ ಹೋಗ್ಬೇಕು. ಇದೇ ರೀತಿನೇ ನೂರ ಎಂಟು ಬಾರಿ ಹೇಳಿಕೊಂಡು ನೀವು ಅರ್ಚನೆಯನ್ನು ಮಾಡಿಕೊಳ್ಳಿ. ಅರ್ಚನೆ ಎಲ್ಲ ಮುಗಿದ ಮೇಲೆ ಮತ್ತೊಮ್ಮೆ ಅಕ್ಷತೆಯನ್ನು ಹಾಕಿ ನೀವು ಅಮ್ಮನವ್ರಿಗೆ ನಮಸ್ಕಾರ ಮಾಡಿಕೊಂಡು ದೀಪವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಹಾಗೆ ಪ್ರಸಾದವನ್ನು ನೀವೇನು ಮಾಡ್ಕೊಂಡಿರ್ತೀರ ಅದೇ ಒಂದು ಪ್ರಸಾದವನ್ನು ಸೇವನೆ ಮಾಡ್ಬೋದು. ಉಪವಾಸ ಅಂತ ಏನು ಹೆಚ್ಚಾಗಿ ಇರಬೇಕು ಆ ಥರ ಏನಿಲ್ಲ. ನೀವು ಬೆಳಗ್ಗೆನೇ ಪೂಜೆ ಮಾಡಿಕೊಂಡ್ರೆ ಮಾಡಿಕೊಂಡ್ರೆ ನಂತರದಲ್ಲಿ ನೀವು ಒಂದು ತಿಂಡಿಯನ್ನು ಸೇವನೆ ಮಾಡ್ಬೋದು. ಒಂದು ಪಕ್ಷದ ಇಲ್ಲ ಇಲ್ಲ ಅಂತ ಅಂದರೆ ನೀವು ಸಂಜೆಯ ಸಮಯವರೆಗೂ ಆದಷ್ಟು ಒಂದು ತಿಂಡಿ ಏನಾದರೂ ತೆಗೆದುಕೋಬೋದು. ಅನ್ನವನ್ನು ಮಾತ್ರ ಬೇಡ. ರಾತ್ರಿ ನೀವು ಪೂಜೆಯಲ್ಲಿ ಆದ ಮೇಲೆ ನೀವು ಅನ್ನವನ್ನು ಸೇವನೆ ಮಾಡ್ಬೋದು. ಇದೇ ರೀತಿಯೇ ನೀವು ಒಂದು ಈಗಾಗಲೇ ಎಷ್ಟು ವಾರಗಳು ಮಾಡಬೇಕು ಅಂತ ಹೇಳಿದ್ದೇನೆ, ಅದು ನಿಮ್ಮ ಸಂಕಲ್ಪದ ಮೇಲೆ ನಿಮಗೆ ಅದು ಎಷ್ಟು ಎಷ್ಟು ರೀತಿಯ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ವಾರಗಳು ಇದನ್ನು ನೀವು ಮಾಡ್ಕೋಬೇಕಾಗುತ್ತದೆ. ಹಾಗೆ ಈಗ ನೀವು ಯಾರಿಗಾದ್ರೂ ಕುಂಕುಮ ಕರೆದಿದ್ರೆ ಅಥವಾ ನೀವು ಪೂಜೆಗೆ ಅಂತಲೇ ಕರೆದಿದ್ರೆ ಅವ್ರಿಗೂ ಸಹ ನೀವು ಒಂದು ಪ್ರಸಾದವನ್ನು ಕೊಟ್ಟು ತಾಂಬೂಲವನ್ನು ಕೊಡಿ. ಇದಿಷ್ಟು ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ಇದು ತುಂಬಾನೇ ವಿಶೇಷವಾದ ಒಂದು ಧನಾಕರ್ಷಣ ಪೂಜೆ, ಇದು ದೀಪ ಪೂಜೆ. ಇದು ಎಲ್ಲರೂ ಕೂಡ ಆಚರಣೆ ಮಾಡಿ. ಯಾಕಂದ್ರೆ ತುಂಬಾ ಜನ ಹೇಳ್ತಾ ಇರ್ತೀರಿ, ನಮಗೆ ತುಂಬಾ ಸಾಲ ಇದೆ, ಹಣದ ಸಮಸ್ಯೆ ಹೆಚ್ಚಾಗ್ಬಿಟ್ಟಿದೆ, ನಮಗೆ ತುಂಬಾ ಕಷ್ಟ ಆಗ್ತಾ ಇದೆ, ನಮಗೆ ಕೆಲಸ ಸಿಗ್ತಾ ಇಲ್ಲ, ಈಗೇನೋ ಎಷ್ಟೊಂದು ಕಾರಣಗಳು ಹೇಳ್ತಾ ಇರ್ತೀರಲ್ಲ, ಅವೆಲ್ಲ ಕಾರಣಗಳಿಗೂ ತುಂಬಾ ಸರಳವಾದ ಪರಿಹಾರ ಅಂತಂದ್ರೆ ಈ ಒಂದು ಧನಾಕರ್ಷಣೆಯ ದೀಪ ಪೂಜೆ. ಎಲ್ಲರೂ ಎಲ್ಲಾ ರೀತಿಯ ಕಾರಣಗಳಿಗೂ ಈ ಒಂದು ಪೂಜೆಯನ್ನು ಮಾಡ್ಕೋಬಹುದು. ಇಂಥದೇ ಅಂತಲ್ಲ, ಮದುವೆ, ಸಂತಾನ, ಪುತ್ ಒಂದು ಪುತ್ರ ಸಂತಾನ ಅನ್ಕೊಂಡಿರ್ತೀರಿ, ಎಲ್ಲದೂ ಕೂಡ ಲಕ್ಷ್ಮಿ ಅಂದ್ರೇನೆ ಪ್ರತಿಯೊಂದು ಕೂಡ ನಮಗೆಲ್ಲವನ್ನೂ ಕೊಡುವಂಥವಳಾಗಿರ್ತಾಳೆ. ಹಾಗಾಗಿ ಎಲ್ಲಾ ರೀತಿಯ ಕೋರಿಕೆಯನ್ನು ಕೇಳಿಕೊಂಡು ನೀವು ಒಂದು ಪೂಜೆಯನ್ನು ಮಾಡ್ಬೋದು. ತುಂಬಾ ವಿಶೇಷವಾದ ಪೂಜೆ. ಹಾಗೇನೆ ಬರೀ ಪೂಜೆ ಮಾಡಿದ್ರೆ ಸಾಕಾಗೋದಿಲ್ಲ, ನಾನು ಹೇಳಿಕೊಟ್ಟಿರುವಂಥ ಮಂತ್ರವನ್ನು ಕೂಡ ನೀವು ಅದನ್ನ ನಾನು ನಿಮ್ಗೆ ಈಗಾಗಲೇ ಡಿಸ್ಪ್ಲೇ ಮೇಲೆ ಹಾಕಿದ್ದೇನೆ. ಆ ಒಂದು ಮಂತ್ರವನ್ನು ನೀವು ಬರೆದಿಟ್ಕೊಂಡು ಅದನ್ನ ಪ್ರತಿ ಬಾರಿಯೂ ಕೂಡ ನೂರ ಎಂಟು ಬಾರಿ ಹೇಳ್ಕೊಂಡು ಒಂದು ಅರ್ಚನೆ ಮಾಡಿಕೊಂಡು ಈ ಪೂಜೆಯನ್ನು ಮಾಡ್ಕೊಳ್ಳಿ. ಆಮೇಲೆ ಈಗಾಗಲೇ ಹೇಳಿದಾಗ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ದೀಪಕ್ಕೆ ಮಾತ್ರ ಎಣ್ಣೆ ಹಾಕೇ ಇರಬೇಕು. ಈಗ ನೀವು ಸಂಜೆ ಮಾಡ್ತಾ ಇದ್ರಿ ದೀಪ ಹಚ್ಚಿ ಅಂತಂದ್ರೆ ಅದು ರಾತ್ರಿ ನೀವು ಮಲಗುವವರೆಗೂ ಆ ದೀಪ ಹಾಗೇ ಇರಬೇಕು. ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಅಂದ್ರೆ ನೀವು ಊಟ ಮಾಡೋದಕ್ಕೂ ಮುಂಚೆ ಕೆಂಪಾರತಿಯನ್ನು ಮಾಡಿ ಅಮ್ಮನವರಿಗೆ, ನಂತರದಲ್ಲಿ ದೀಪಕ್ಕೆ ಇನ್ನೂ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಂತರದಲ್ಲಿ ನೀವು ಊಟ ಮಾಡಿ ಆಮೇಲೆ ನೀವು ಮಲ್ಕೋಬೋದು. ಬೆಳಗ್ಗೆವರೆಗೂ ಇರಬೇಕು ಅಂತಲ್ಲ, ದೊಡ್ಡದಾದ ದೀಪ ತೆಗೆದುಕೊಂಡ್ರೆ ಬೆಳಗ್ಗೆವರೆಗೂ ಇದ್ರೆ ಒಳ್ಳೇದು. ಯಾಕಂದ್ರೆ ನೀವು ಎದ್ದ ತಕ್ಷಣ ಹೋಗಿ ಆ ಒಂದು ದೀಪವನ್ನು ನೋಡಿ ನಮಸ್ಕಾರ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು. ಇಲ್ಲ ಅಂದ್ರೆ ಪರವಾಗಿಲ್ಲ, ತೊಂದರೆ ಇಲ್ಲ. ಆದಷ್ಟು ನೀವು ಮಲಗುವವರೆಗಾದ್ರೂ ಆ ಒಂದು ದೀಪ ಹಾಗೇನೆ ಉರಿತಾ ಇರಬೇಕು, ಆ ರೀತಿಯಾಗಿ ನೀವು ನೋಡಿಕೊಳ್ಳಿ, ಅಷ್ಟೇ ಸಾಕು. ಹಾಗೆ ಕೆಂಪಾರತಿಯನ್ನು ಮಾಡ್ಕೊಳ್ಳಿ ಅಮ್ಮ. ಅದ್ರ ನಂತರದಲ್ಲಿ ಕೆಂಪಾರತಿ ನೀವು ಯಾವಾಗ ವಿಸರ್ಜನೆ ಮಾಡಬೇಕು ಅಂತಂದ್ರೆ ಈಗ ನೋಡಿ, ಹುಣ್ಣಿಮೆ ನಂತರದಲ್ಲಿ ಬರುವ ಶುಕ್ರವಾರ ಅಂತ ಅಂದ್ರೆ ನಮಗೆ ಆಷಾಢ ಶುಕ್ರವಾರ ಮೂರನೇ ಶುಕ್ರವಾರವೂ ಆಗಿರ್ತದೆ. ಹಾಗೇನೆ ಇಪ್ಪತ್ತಾರನೇ ತಾರೀಕು ಬಂದಿರೋಂಥದ್ದು. ಅವತ್ತಿನ ದಿವಸದಿಂದ ನೀವು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಒಂದು ಪಕ್ಷದಲ್ಲಿ ಮುಟ್ಟಿನ ಸಮಸ್ಯೆ ಇತ್ತು, ಮತ್ತೊಂದು ಕಾರಣಕ್ಕೆ ನೀವು ಆದರೂ ಪರವಾಗಿಲ್ಲ, ಅದರ ಮುಂದಿನ ವಾರದಲ್ಲೂ ಕೂಡ ನೀವು ಪ್ರಾರಂಭ ಮಾಡ್ಬೋದು. ಹಾಗೆಯೇ ಈ ಒಂದು ಪೂಜೆಯನ್ನು ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದು ಏನಪ್ಪಾ ಅಂತಂದ್ರೆ, ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತೇಳಿ. ಈ ದೀಪ ಪೂಜೆ ತುಂಬಾನೇ ಬೇಗನೆ ಫಲ ಸಿಗುವಂಥದ್ದು, ಹಾಗಾಗಿ ಎಲ್ಲರೂ ಆಚರಣೆ ಮಾಡಿ. ಸೊ ನಾನಿವತ್ತು ದೀಪ ಪೂಜೆಯ ಬಗ್ಗೆ ಕೊಟ್ಟಿರುವಂಥ ಮಾಹಿತಿ ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ಹಾಗೆ ಮಂತ್ರ ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ನಾವು ದೀಪ ಪೂಜೆನ ಸರಳವಾಗಿ ಮಾಡಿ, ದೀಪಕ್ಕೆ ಜಸ್ಟ್ ನಾವು ಅರಿಶಿನ ಕುಂಕುಮ ಹಚ್ಚಿ ಒಂದು ಹೂವನ್ನು ಇಟ್ಟು ನೀವು ಸರಳವಾಗಿ ಮಾಡ್ಕೊಳ್ಳಿ. ಆದರೆ ಆ ಮಂತ್ರ ಮಾತ್ರ ತುಂಬ ವಿಶೇಷವಾದದ್ದು. ಆ ಮಂತ್ರದಿಂದನೇ ನಿಮಗೆ ಫಲ ಸಿಗುವಂಥದ್ದು. ಆ ಮಂತ್ರವನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಸೊ ಇವತ್ತಿನ ಒಂದು ವಿಡಿಯೋ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.